ಇಲ್ಲಿ ಭಾರತದ ಸಂವಿಧಾನದ ವಿಧಿ ಇಪ್ಪತ್ತೊಂದು ಎ, ಆರ್ಟಿಕಲ್ ಇಪ್ಪತ್ತೊಂದು ಎನ ಸಂಪೂರ್ಣ ವಿವರಣೆ ಇದೆ. ವಿಧಿ ಇಪ್ಪತ್ತೊಂದು ಎ, ಶಿಕ್ಷಣ ಹಕ್ಕು. ಭಾರತದ ಸಂವಿಧಾನದ ವಿಧಿ ಇಪ್ಪತ್ತೊಂದು ಎಯು ಆರು ಮತ್ತು ಹದಿನಾಲ್ಕು ವರ್ಷಗಳ ನಡುವಿನ ಎಲ್ಲಾ ಮಕ್ಕಳಿಗೆ ರಾಜ್ಯವು ಕಾನೂನಿನ ಮೂಲಕ ನಿರ್ಧರಿಸುವ ರೀತಿಯಲ್ಲಿ ಉಚಿತ ಮತ್ತು ಕಡ್ಡಾಯ ಶಿಕ್ಷಣವನ್ನು ನೀಡಬೇಕು ಎಂದು ಹೇಳುತ್ತದೆ. ಇದು ಮೂಲಭೂತ ಹಕ್ಕುಗಳಲ್ಲಿ ಒಂದಾಗಿದೆ ಮತ್ತು ಇದನ್ನು ಎಂಬತ್ತಾರನೇ ಸಂವಿಧಾನ ತಿದ್ದುಪಡಿ ಕಾಯಿದೆ ಎರಡು ಸಾವಿರದ ಎರಡರ ಮೂಲಕ ಸೇರಿಸಲಾಗಿದೆ. ಇದರ ಮುಖ್ಯ ಉದ್ದೇಶಗಳು ಹೀಗಿವೆ. ಸಾರ್ವತ್ರಿಕ ಶಿಕ್ಷಣ: ಇದು ಭಾರತದಲ್ಲಿರುವ ಪ್ರತಿಯೊಂದು ಮಗುವಿಗೂ ಶಿಕ್ಷಣ ಸಿಗುವುದನ್ನು ಖಚಿತಪಡಿಸುತ್ತದೆ. ಕಡ್ಡಾಯ ಶಿಕ್ಷಣ: ಇದು ಸರ್ಕಾರಕ್ಕೆ ಮತ್ತು ಪೋಷಕರಿಗೆ ಮಕ್ಕಳಿಗೆ ಶಿಕ್ಷಣ ನೀಡುವುದು ಕಡ್ಡಾಯ ಜವಾಬ್ದಾರಿಯಾಗಿದೆ ಎಂದು ತಿಳಿಸುತ್ತದೆ. ಮೂಲಭೂತ ಹಕ್ಕು: ಶಿಕ್ಷಣವನ್ನು ಕೇವಲ ಒಂದು ಸಾಮಾಜಿಕ ಯೋಜನೆಯಾಗಿ ನೋಡದೆ ಪ್ರತಿಯೊಬ್ಬ ವ್ಯಕ್ತಿಯ ಮೂಲಭೂತ ಹಕ್ಕಾಗಿ ಗುರುತಿಸುತ್ತದೆ. ಈ ವಿಧಿಯು ಶಿಕ್ಷಣ ಹಕ್ಕು ಕಾಯಿದೆ ಎರಡು ಸಾವಿರದ ಒಂಬತ್ತು, ರೈಟ್ ಟು ಎಜುಕೇಷನ್ ಆಕ್ಟ್ ಎರಡು ಸಾವಿರದ ಒಂಬತ್ತು ರೂಪಿಸಲು ಪ್ರೇರಣೆ ನೀಡಿತು. ಇದು ಭಾರತದಾದ್ಯಂತ ಈ ಹಕ್ಕನ್ನು ಜಾರಿಗೆ ತರಲು ನೆರವಾಗುತ್ತದೆ. ಸಂಕ್ಷಿಪ್ತವಾಗಿ, ವಿಧಿ ಇಪ್ಪತ್ತೊಂದು ಎ ಪ್ರತಿಯೊಬ್ಬ ಮಗುವಿಗೂ ಉಚಿತ ಮತ್ತು ಕಡ್ಡಾಯ ಶಿಕ್ಷಣದ ಹಕ್ಕನ್ನು ಖಾತ್ರಿಪಡಿಸುವ ಒಂದು ಪ್ರಮುಖ ಕಾನೂನಾಗಿದೆ.